Hello guys, welcome to the channel. ಇವತ್ತಿನ ವಿಡಿಯೋದಲ್ಲಿ ನಾವು ರೇಷನ್ ಅಕ್ಕಿಯಿಂದ ಯಾವ ರೀತಿ ಹಪ್ಪಳ ಮಾಡ್ಬೋದು ಅಂತ ಹೇಳಿ ನೋಡುವ ಬನ್ನಿ. ಇನ್ಸ್ಟೆಂಟ್ ಆಗಿ ಮಾಡುವಂತಹ ಅಕ್ಕಿ ಹಪ್ಪಳವನ್ನು ಯಾವ ರೀತಿ ಮಾಡುದಂತ ಹೇಳಿ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡುವ. ಇನ್ಸ್ಟೆಂಟ್ ಆಗಿಯೂ ಆಗ್ತದೆ, ಹಾಗೆ ರುಚಿಕರವಾಗಿರುವಂತಹ ಹಪ್ಪಳ ಇದೊಂದು. ನಾನಿಲ್ಲಿ ಒಂದು ಲೋಟದಷ್ಟು ರೇಷನ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದನ್ನು ಚಂದ ಮಾಡಿ ಒಂದು ಮೂರ್ನಾಲ್ಕು ವಿಷಲ್ ಕುಕ್ಕರಲ್ಲಿ ಇಟ್ಟು ಬೇಯಿಸಿಕೊಂಡಿದ್ದೇನೆ. ಇನ್ನು ಇದನ್ನು ರುಬ್ಬಿಕೊಳ್ಬೇಕು. ಇದು ತಣ್ಣಗಾದ್ಮೇಲೆ ಇದನ್ನು ಚಂದ ಮಾಡಿ ರುಬ್ಬಿಕೊಳ್ಬೇಕು. ರುಬ್ಬಿಕೊಳ್ಳುವಾಗ ಇದಕ್ಕೆ ಸ್ವಲ್ಪ ಮಸಾಲೆ ಆ್ಯಡ್ ಮಾಡ್ಲಿಕ್ಕೆ ಉಂಟು, ಅದು ಯಾವುದೆಲ್ಲ ಅಂತ ಹೇಳಿ ನೋಡಿಕೊಳ್ಳುವ ನಾವು. ಒಂದು ಐದು ಕೆಂಪು ಮೆಣಸು, ಹಾಗೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಇವೆಲ್ಲವನ್ನು ಈಗ ನಾವು ಚಂದ ಮಾಡಿ ಗ್ರೈಂಡ್ ಮಾಡಿಕೊಳ್ಬೇಕು. ಒಂದ ನೀವು ಅನ್ನವನ್ನು ಬೇಯಲಿಕ್ಕೆ ಇಡ್ತೀರಲ್ಲ ಕುಕ್ಕರಲ್ಲಿ, ಆಗ್ಲೇ ಅದಕ್ಕೆ ಉಪ್ಪನ್ನು ಸಹ ಸೇರಿಸಿಕೊಳ್ಬೋದು. ಇಲ್ಲಂತಿದ್ರೆ ನೀವು ಅನ್ನವನ್ನು ಗ್ರೈಂಡ್ ಮಾಡಿಕೊಳ್ತೀರಲ್ಲ, ಆಗ ಬೇಕಾದ್ರೂ ಹಾಕಿಕೊಳ್ಬೋದು ಉಪ್ಪನ್ನು. ಯಾವ ರೀತಿ ಸಹ ಹಾಕಿಕೊಳ್ಬೋದು. ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪನ್ನು ಸೇರಿಸಿಕೊಂಡ್ರೆ ಆಯ್ತು. ಉಪ್ಪು ಕಮ್ಮಿ ಅಂತಿದ್ರೆ ಮತ್ತೆ ರುಚಿ ನೋಡಿಕೊಂಡು ಹಾಕಿಕೊಳ್ಬೋದು. ನಾನಿಲ್ಲಿ ಗ್ರೈಂಡ್ ಮಾಡಿ ತಗೊಂಡು ಬಂದಿದ್ದೇನೆ ನೋಡಿ, ಈ ಹದದಲ್ಲಿ ಉಂಟು. ಇದು ತುಂಬಾ ತೆಳ್ಳಗೆಯೂ ಇರಬಾರ್ದು, ಹಾಗೆ ತುಂಬಾ ದಪ್ಪನೂ ಇರಬಾರ್ದು, ಮೀಡಿಯಂ ಹದದಲ್ಲಿದ್ರೆ ಸಾಕಾಗ್ತದೆ. ಇದಕ್ಕೆ ನಾವು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಈ ಕಲರ್ ಬರ್ತದೆ, ಲೈಟ್ ರೆಡ್ ಕಲರ್ ಅಲ್ಲಿ ಇರ್ತದೆ ಇದು. ನಾವಿದಕ್ಕೆ ಮಸಾಲೆ ಎಲ್ಲ ಹಾಕಿ ಮಾಡಿರೋದ್ರಿಂದ, ಖಾರ ಖಾರವಾಗಿ ಎಲ್ಲ ಮಸಾಲೆ ಎಲ್ಲ ಇರೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ ಹಪ್ಪಳದ್ದು. ಹಾಗೆ ನಮಗೆ ಊಟದ ಜೊತೆ ಒಂದು ಸಾಂಬಾರ್ ಮತ್ತೆ ಈ ಒಂದು ಹಪ್ಪಳ ಇದ್ರೆ ಸಾಕಾಗ್ತದೆ, ಅಷ್ಟು ರುಚಿಯಾಗಿ ಬರ್ತದೆ. ಈ ಹಪ್ಪಳ ನಮಗೆ ದಿಢೀರಾಗಿ ಮಾಡಿಕೊಳ್ಬಹುದು, ಒಂದ್ ಎರಡು ಮೂರು ದಿನ ಬೇಕಂತ ಏನಿಲ್ಲ ಮಾಡ್ಲಿಕ್ಕೆ. ನೀವು ಬೆಳಿಗ್ಗೆ ರುಬ್ಬಿಕೊಂಡು ಎಲ್ಲ ಹಪ್ಪಳ ಹಾಕಿ ಇಟ್ರೆ ಸಂಜೆ ಆಗುವಾಗ ರೆಡಿ ಆಗ್ತದೆ. ಚೆನ್ನಾಗಿ ಬಿಸಿಲಿರ್ಬೇಕು ಮಾತ್ರ ನಮಗೆ ಹಪ್ಪಳ ರೆಡಿ ಆಗ್ಲಿಕ್ಕೆ. ಒಂದು ದಿನ ಸಾಕಾಗ್ತದೆ ಚಂದ ಬಿಸಿಲೆಲ್ಲ ಇದ್ರೆ. ಬೆಳಿಗ್ಗೆ ನಾವು ಮಾಡಿದ್ರೆ ಸಂಜೆ ಆಗುವಾಗ ರೆಡಿ ಆಗಿರ್ತದೆ. ಈಸಿ ಮತ್ತೆ ಸಿಂಪಲ್ ಆಗಿ ನಮಗೆ ಮನೆಯಲ್ಲೇ ಒಂದು ಎರಡು ಮೂರು ಬಗೆ ಐಟಮ್ಸ್ ಇದ್ರೆ ಸಾಕಾಗ್ತದೆ ಈ ರೆಸಿಪಿ ಮಾಡ್ಲಿಕ್ಕೆ. ಈಸಿಯಾಗಿ ಆಗುವಂತ ಹಪ್ಪಳ ಇದು. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಪ್ಲಾಸ್ಟಿಕ್ ಅನ್ನೆಲ್ಲ ಮೊದಲೇ ತೊಳೆದು ರೆಡಿ ಮಾಡಿ ಇಟ್ಟಿದ್ದೆ ಹಪ್ಪಳ ಹಾಕ್ಲಿಕ್ಕೆ ಅಂತೇಳಿ. ನಿಮಗೆ ಯಾವ ಸೈಜಲ್ಲಿ ಹಪ್ಪಳ ಬೇಕೋ ಆ ಸೈಜಲ್ಲಿ ಹಾಕಿಕೊಂಡ್ರೆ ಆಯಿತು. ತುಂಬ ದಪ್ಪಾಗಿ ಹಾಕಿಕೊಳ್ಬೇಡಿ. ಇದಕ್ಕೆ ಹಪ್ಪಳ ಅಲ್ಲದೆ ಸೆಂಡಿಗೆ ಅಂತಲೂ ಕರೀತಾರೆ ಕೆಲವರು. ಹಪ್ಪಳ ಎಲ್ಲ ಇಲ್ಲಿ ಹಾಕಿ ಆಯಿತು. ಇನ್ನು ಇದು ಮಧ್ಯಾಹ್ನ ಆಗುವಾಗ ಒಮ್ಮೆ ಇದನ್ನು ತೆಗೆದು ತಿರುಗಿಸಿ ಹಾಕಬೇಕು. ಇನ್ನೊಂದು ಸೈಡ್ ಸಹ ಚೆನ್ನಾಗಿ ಒಣಗಿಸಬೇಕು ಅದನ್ನು. ಮಧ್ಯಾಹ್ನ ಆಗುವ ಒಂದು ಸಾಧಾರಣ ಬೆಂದಿರ್ತದೆ ಅದು, ಅದನ್ನು ಮತ್ತೆ ತಿರುಗಿಸಿ ಹಾಕಿದರೆ ಆಯಿತು. ಇದೀಗ ಸೆವೆಂಟಿ ಪರ್ಸೆಂಟ್ನಷ್ಟು ಚೆನ್ನಾಗಿ ಒಣಗಿದೆ ಇದು. ಇನ್ನೊಂದು ಸ್ವಲ್ಪ ಹೊತ್ತು ಸಂಜೆ ತನಕ ಬಿಟ್ಟರೆ ಸರಿಯಾಗಿ ಒಣಗಿ ಹಪ್ಪಳ ರೆಡಿ ಆಗ್ತದೆ. ನೋಡಿ, ಇದೊಂದು ಸರಿಯಾಗಿ ಒಣಗಿ ರೆಡಿಯಾಗಿದೆ ಇದು ಹಪ್ಪಳ.
ಈಗ ಸಂಜೆ ಆಗುವಾಗ ಇದೆಲ್ಲ ಒಣಗಿ ರೆಡಿಯಾಗಿದೆ. ಇದನ್ನು ಇನ್ನೊಂದು ಬಾಕ್ಸಲ್ಲಿ ಹಾಕಿ ತೆಗೆದಿಟ್ಕೊಂಡ್ರೆ ಆಯಿತು. ನಮ್ಮ ಹಪ್ಪಳ ಕೂಡ ರೆಡಿ ಆಯಿತು. ಈಗ ಗಂಟೆ ಒಂದು ನಾಲ್ಕುವರೆ ಆಗುದಷ್ಟೇ, ಬೆಳಿಗ್ಗೆ ಹಾಕಿದಷ್ಟೇ ಹಪ್ಪಳ. ನಾಲ್ಕುವರೆ ಆಗುವಾಗ ರೆಡಿಯಾಗಿ ಆಗಿದೆ ಹಪ್ಪಳ. ಎರಡು ಬಾಕ್ಸಲ್ಲಿ ಆಯಿತು. ಹಪ್ಪಳ ಒಣಗಿದ ಮೇಲೆ ಯಾವ ರೀತಿ ಕಾಣಿಸ್ತದೆ ಅಂತ ತೋರಿಸ್ತೇನೆ. ಈ ತರ ಟ್ರಾನ್ಸ್ಪರೆಂಟ್ ಆಗಿ ಬರ್ತದೆ ಇದು ಒಣಗಿದ ಮೇಲೆ. ಫ್ರೈ ಮಾಡಿ ಕೂಡ ತೋರಿಸ್ತೇನೆ ನಿಮಗೆ. ಈಸಿಯಾಗಿ ಆಗುವಂತಹ ಈ ಹಪ್ಪಳವನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you for watching.